ಲಾಕ್ ಆದ ಬಸ್ನ ಸ್ಟೇರಿಂಗ್, ಮನೆಯಂಗಳಕ್ಕೆ ನುಗ್ಗಿದ ಸಾರಿಗೆ ಬಸ್. ಅತಿವೇಗದಿಂದ ಬಸ್ಸನ್ನ ಚಲಾಯಿಸಿದ್ದೇ ಅವಘಡಕ್ಕೆ ಕಾರಣವಾಯಿತಾ? ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣದಿಂದ ನಾಲ್ತಾಡ್ಗೆ ತೆರಳುತ್ತಿದ್ದ ಸಾರಿಗೆ ಬಸ್ ಸ್ಟೇರಿಂಗ್ ಲಾಕ್ ಆಗಿ ಮುರಾಳ ಗ್ರಾಮದ ಹುಣಕುಂಟಿ ಕ್ರಾಸ್ ಬಳಿಯ ಮನೆಯಂಗಳಕ್ಕೆ ನುಗ್ಗಿದ ಘಟನೆ ಬುಧವಾರ ಬೆಳಗ್ಗೆ ಸಂಭವಿಸಿದೆ. ಈ ಘಟನೆಯಲ್ಲಿ ಯಾರಿಗೂ ಯಾವ ಪ್ರಾಣಾಪಾಯ ಆಗಿಲ್ಲವೆಂಬುದು ಸಮಾಧಾನದ ವಿಷಯವಾಗಿದೆ. ಬಸ್ ಕಂ ನಿರ್ವಾಹಕರಾಗಿದ್ದ Channappa Pattepur KA 28 F 1913 Muddebihal depot bus ಅನ್ನ ಚಲಾಯಿಸುತ್ತಿದ್ದರು. ಅವರು ಹೇಳುವಂತೆ ಮುರಾಳ ಗ್ರಾಮದ ಪ್ರವೇಶದಲ್ಲಿ ಮೇಕೆಗಳ ಗುಂಪು ಬಂದ ಕಾರಣ ಬಸ್ ಎಲ್ಲಿ ಮೇಕೆಗಳಿಗೆ ಡಿಕ್ಕಿ ಹೊಡೆಯುತ್ತದೆ ಎಂದು ರಸ್ತೆಯಿಂದ ಬಸ್ ಕೆಳಗೆ ಇಳಿಸಿದ್ದಾರೆ. ಆಗ ಸ್ಟೇರಿಂಗ್ ಲಾಕ್ ಆದ ಕಾರಣ ಮನೆಯ ಅಂಗಳಕ್ಕೆ ನುಗ್ಗಿ ನಿಂತಿದೆ ಎಂಬುದು. ಬಸ್ನಲ್ಲಿ ಒಟ್ಟು 3 ಜನ ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದರು.
ನಾವೇ ಇದ್ದೀವಿ ರೀ. ಲೆಫ್ಟ್ ಸೈಡಿಗೆ ಆಡು ಮರಿ ಬಂದು ರೀ. ಆಡು ಮರಿ ತಪ್ಸಕ್ಕೆ ಹೋಗಿ ಆ ಕಡೆ ಹೋದೆ.
ಹಾಂ,
ಆ ಸೈಡ್ ಒಮ್ಮೆ ಮೇನ್ ಇದು ಕಟ್ ಆಗಿತ್ತು. ಏನು ಮಾಡುತ್ತೆ, ಒಮ್ಮೆ ಸ್ಟೇರಿಂಗ್ ಲಾಕ್ ಆಗಿ ಎಳೆದು ಬಿಡ್ತು. ಆ ಕಡೆ ಈ ಕಡೆ ಜನ ಇದ್ದರು, ಅವ್ರು ತಪ್ಸಕ್ಕೆ ಹೋಗಿ ಅಷ್ಟಾದ್ರೂ ಅಲ್ಲಿ ಹೋಗಿ ತಲುಪ್ತು ಗಾಡಿ.
ಯಾರಿಗೇನು ಅನಾಹುತ ಆಗಿಲ್ಲ?
ಯಾರಿಗೇನು ಆಗಿಲ್ಲ ಸರ. ನಾನು ಮೂರು ಜನ ಇದ್ದರು ರೀ.
ಎಷ್ಟು ಜನ ಇದ್ರಿ ಗಾಡಿ ಒಳಗೆ? ಗಾಡಿ ಎಲ್ಲಿಂದ ಎಲ್ಲಿಗೆ ಹೊಂಟಿತ್ರಿ?
ಮುದ್ದೇಬಾಳಿಂದ ನಾಲ್ತೋಡ ಹೊಂಟೈತೆ ಸರ್.
ಯಾವ ಡಿಪೋ ಗಾಡಿ ರೀ?
ಮುದ್ದೇಬಿಹಾಳ ಡಿಪೋ ಸರ. ಮುದ್ದೇಬಿಹಾಳ ಡಿಪೋದ್ದು ಮುದ್ದೇಬಾಳಿಂದ ನಾಲ್ತೋಡ ಸ್ಕೂಲ್ ಟ್ರಿಪ್ ತೊಗೊಂಡ್ಕೊಂಡು ವಾಪಸ್ ಹೋಗ್ಬೇಕಾಯ್ತು.
ಹ್ಞೂ.
ಅದು ಇಲ್ಲಿ ಬರುವಾಗ 5-10 ಕಿಲೋಮೀಟ್ರ್ ಬಂದೀನಿ. ಆ ಥರ ಸಂಭವ ಆಯಿತು.
ಹ್ಞೂ.
ಯಾರಿಗೇನಿಲ್ಲ. ಡಿಪ್ ಮ್ಯಾನೇಜರ್ ಬಂದು ಹೇಳಿ ಬಂದು ಇದಕ್ಕೆ ಬಂದು ಜಾಗಕ್ಕೆ ಬಂದು ಅದೇನಾಗಿಲ್ಲಪ್ಪ, ಏನು ಮಾಡಲ್ಲ, ಇನ್ಮೇಲೆ ಏನೂ ಮಾಡಲ್ಲ, ಅದು ನೋಡಿ ಟೆನ್ಷನ್ ನೋಡ್ಕ್ಯಾರ ಏನು ಮಾಡಲ್ಲ, ಉಳಿಸಿಯಲ್ಲ ಅಷ್ಟೇ ಸಾಕು ಅಂತ ಹೇಳ್ಕ್ಯಾರ ಹೋದ್ರು.
ಹ್ಞೂ.
ಮನೆ ಅಂಗಳಕ್ಕೆ ನುಗ್ಗಿದ ಬಸ್ ಮುಂದೆ ಆಟೋ ಹಾಗೂ ಜೆಸಿಬಿಗಳು ಇವೆ. ಬಸ್ ಏನಾದರೂ ಇದಕ್ಕೆ ಡಿಕ್ಕಿ ಆಗಿದ್ದರೆ ಅನಾಹುತ ಸಂಭವಿಸುತ್ತಿತ್ತು. ಮಾತ್ರವಲ್ಲದೆ ಮನೆಯ ಸದಸ್ಯರು, ಮಕ್ಕಳು ಮನೆಯ ಮುಂದೆ ಇದ್ದಿದ್ದರೆ ಗತಿ ಏನು ಎಂದು ಮುರಾಳ ಗ್ರಾಮದ ಪ್ರತ್ಯಕ್ಷದರ್ಶಿಗಳಾದ ಸುಭಾಷ್ ದನ್ನೂರ್, ಸುರೇಶ್ ಚಲವಾದಿ ಹೇಳುತ್ತಾರೆ. ಬಸ್ಸನ್ನ ಬಿಡುವಾಗ ಡಿಪೋದಲ್ಲೇ ಸಂಪೂರ್ಣ ಪರಿಶೀಲಿಸಿ ಕಳಿಸಬೇಕು ಎಂದು ದೂರಿದರು.
ಆಕಿ ಮಿದುಳು ಒಟ್ಟು ರೂಮ್ ರೂಮ್ ಅಂತಿದ್ದೆ ಮನೆ ಮುಖಂಡ ಸದ್ಯ. ಆಕಿಗೆ ಸೊಗಸು ಇಲ್ಲ, ಆಕಿಗೆ ಹಂಗಾಗಿ ಅದು ಪೂರಾ ಎದ್ದು ಕುಂದ್ರಕ್ಕೆ ಬರ್ಲಾರಂಗೆ ಐತೆ ನಮ್ಗೆ. ಅಷ್ಟೇ ಸೌಂಡು ಸೌಂಡ್ ಕೇಳ್ದೆ ಸೀದಾ ನಮ್ಮ ಮನೆ ಮುಂದೆ ಐತೆ ಗಾಡಿ. ಅದು ಅಷ್ಟು ಸ್ಪೀಡ್ ಬಂತು ಗಾಡಿ. ಅದು ಇರೋದ ಮೂರು ಮಂದಿ ಬಸ್ನಾಗ ಇರೋದು, ಡ್ರೈವರ್ ಒಬ್ಬನೇ. ಡ್ರೈವರ್ ಏನಾರ ಜಿಗಿದ್ನಪ್ಪ ಅಂತಂದ್ರೆ ಅದು ಎಷ್ಟು ಮಂದಿ ಹೋಗಿದ್ರೆ ಗೊತ್ತಿಲ್ಲ. ಆದ್ರೆ ಅವ್ನು ತನ್ನ ಜೀವ ಕೈ ಹಿಡ್ಕೊಂಡ್ ಗಾಡಿ ತಳ ಜಿಗಿದಿಲ್ಲ. ಗಾಡಿಯಾಗ ಕುಂತ ಎಲ್ಲ ಸಗ ನಾವು ಡ್ರೈವರ್ ಏನಾರ ಜಿಗಿದ್ನಪ್ಪ ಅಂದ್ರೆ ಅದೇನು ಇಲ್ಲಿ ಎಷ್ಟು ಮಂದಿ ಹೋಗಿದ್ರೆ ಗೊತ್ತಿಲ್ಲ. JCB ಹೋಗ್ತಿದ್ವು, ಸೈಕಲ್ ಮೋಟ್ರು ಎಲ್ಲ ಹೊಸು ಹೋಗುವವು. ಆದ್ರೆ ಅವ ಅದು ನಮ್ಮ ಜೀವ ಅಲ್ಲ ಅಂತ ಕುಂತಿದ್ಕೆ ನಾವು ಎಲ್ಲರೂ ಸದ್ಯ ಇಲ್ಲಿ ಒಂದಿಷ್ಟು ಗಾಡಿಗಳು ಉಳ್ದವು, ನಾವು ಉಳ್ದೇವು, ನಮ್ಮ ಮನೆ ಉಳ್ದೈತಿ.
ಗಾಡಿ ಎಷ್ಟೊತ್ತಿಗೆ ಬಂದು ಆಕ್ಸಿಡೆಂಟ್ ಆತ್ರಿ ಇದು?
8:40.
8:40ಕ್ಕೆ.
8:40.
ಹಾಂ.
8:40ಕ್ಕೆ ಬಸ್ಸು ಈ ಕಡೆ ನಾನ್ಪುರ ಹೋಗೋ ಬಸ್ ಅದು.
ಹ್ಞೂ.
ಅದು ಏನಾಯ್ತೇನೋ ಗೊತ್ತಿಲ್ಲ, ಸಡನ್ನೇ ಈ ಕಡೆ ಕಟ್ ಹೊಡೆದಂಗೆ ಅದು ಆಚೆ ಕಡೆ ಆಡ್ಮರಿ ಬಂದು ಕಟ್ ಹೊಡೆದಂಗೆ ಹೊಡೆದ.
ಹ್ಞೂ.
ಕಟ್ ಹೊಡೆನಿದ್ರೆ ಗಾಡಿ ಅದು ಆ ಕಡೆ ಎಳ್ಕೊಂಡ್ರೆ ಹೋಗಲಿಲ್ಲ, ಸೀದಾ ಈ ಕಡೆ ಬಂತು. ಯಾಕಂದ್ರೆ ಕಣ್ಣಾರ ನೋಡಿ ನಾವು ನಿಂತ್ಕೊಂಡು ನಮ್ಮ ಮನೆ ಮುಂದೆ ಆಸೆ ಹೋಗಿದ್ದು ಗಾಡಿ.
ಹ್ಞೂ.
ನಮ್ಮ ಮನೆ ಮುಂದೆ ಆಸೆ, ಸುಭಾಷ್ ಅಣ್ಣವ್ರ ಮನೆ ಮುಂದೆ ಆಸೆ, ರೇಷ್ಮಕ್ಕವ್ರ ಮನೆ ಮುಂದೆ ಹೋಗಿ ನಿಂತಿದ್ದು. ಅದು ಹೆಂಗೆ ಹೆಂಗೆ ಆಯ್ತು ಏನಾಯ್ತು ನಮ್ಗೆ ಗೊತ್ತಿಲ್ಲ.
ಹಾಂ. ಏನು ಲಾಸ್ ಆಗ್ಯಾವ ರೀ ನಿಮ್ಮ ಏನಾರ?
ಲಾಸ್ ನಮ್ಮ ಗಿಡಗಳೆಲ್ಲ ಲಾಸ್ ಆಗ್ಯಾವ, ಇವೆಲ್ಲ ಪೂರ ಲಾಸ್ ಆಗ್ಯಾವ. ಅದನ್ನೆಲ್ಲ ಖರ್ಚು ಕೊಡೋರು ಯಾರು?
ಹ್ಞೂ. ಹಾಂ.
ತುಂಬ ಅನಾಹುತ ಆಗೈತಿ ಇಲ್ಲೆಲ್ಲ.
ಹಾಂ.
ಮತ್ತು ಜನರಿಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ.
ಈಗ ಇದು ಈ ಅನಾಹುತಕ್ಕೆ ಯಾರು ತಪ್ಪಂತಂದ್ರಿ?
ಆದ್ರೆ ಅನಾಹುತ ಡಿಪೋದವ್ರು ತಪ್ಪಿದು.
ಹಾಂ, ಡಿಪೋದವರು. ಹಾಂ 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 ಹಾಂ.
ಡಿಪೋದವ್ರು ನೋಡ್ಕೋಬೇಕು ಅದನ್ನೆಲ್ಲ. ಈ ಡ್ರೈವರ್ ಮ್ಯಾಗ ಅಂತ ಹೇಳೋಕ್ಕಾಗಲ್ಲ ನಾವೀಗ. ಡಿಪೋದವ್ರು ನೋಡ್ಕೋಬೇಕು ಅದನ್ನೆಲ್ಲ.
ಈ ಹಾಂ
ಡ್ರೈವರ್ ಜಿಗಿದ್ನಪ್ಪ ಅಂದ್ರೆ ಏನು ಉಳಿತಿಲ್ಲ.
ಡ್ರೈವರ್ ಜಿಗಿದ್ರೆ ಡ್ರೈವರ್ನ ಸತ್ತು ಹಾಕಿದ್ದ.
ಹಾಂ ಹಾಂ.
ಡ್ರೈವರ್ ಏನು ತಪ್ಪಿಲ್ಲ, ಡಿಪೋದವ್ರು ಕರೆಕ್ಟ್ ನೋಡಿ ಚೆಕಪ್ ಮಾಡಿ ಅವ್ರು ಕಳಿಸ್ಬೇಕು ಅದು ಬಿಡು.
ಹ್ಞೂ.
ಘಟನಾ ಸ್ಥಳಕ್ಕೆ ಆಗಮಿಸಿದ್ದ ಮುದ್ದೇಬಿಹಾಳ್ ಸಾರಿಗೆ ಘಟಕ ವ್ಯವಸ್ಥಾಪಕರಾದ ಎಎಚ್ ಮದಬಾವಿ ದೂರವಾಣಿ ಮೂಲಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾವು ಘಟನಾ ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದಾಗ ಬಸ್ನ ಅತಿ ವೇಗವೇ ಇದಕ್ಕೆ ಕಾರಣವಾಗಿದೆ ಎಂಬುದು ತಿಳಿದುಬಂದಿದೆ. ಅತಿ ವೇಗದಿಂದ ಬಸ್ ಚಲಾಯಿಸುವಾಗ ಮೇಕೆಗಳು ಅಡ್ಡ ಬಂದಿವೆ. ಅದನ್ನ ತಪ್ಪಿಸಲು ಬಸ್ಸನ್ನ ಕೆಳಗೆ ಕಡೆ ಪ್ರದೇಶದ ರಸ್ತೆಗೆ ಇಳಿಸಿದಾಗ ಬಸ್ನ ಪಾಟ ಕಟ್ ಆಗಿ ಸ್ಟೇರಿಂಗ್ ಲಾಕ್ ಆಗಿದೆ. ಬ್ರೇಕ್ ಹಾಕಿದ್ದರೆ ಈ ಅವಘಡ ಸಂಭವಿಸುತ್ತಿರಲಿಲ್ಲ. ಇದರಲ್ಲಿ ಚಾಲಕನ ಅಜಾಗರೂಕತೆ ಕಂಡುಬರುತ್ತಿದೆ. ಬಸ್ಸನ್ನ ಡಿಪೋಗೆ ತಂದು ಪರಿಶೀಲಿಸಿ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.